ಒಂದು ಸ್ಫೂರ್ತಿದಾಯಕ ಮಾತು ಕೇಳಿ ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬದುಕು ಶ್ರೀಮಂತವಾಗಬೇಕಾದರೆ ನಮ್ಮ ಮನಸ್ಸು ಪ್ರಶಾಂತವಾಗಿರಬೇಕು ಮನಸ್ಸನ್ನು ಸಶಕ್ತಗೊಳಿಸುವುದು ಸುಲಭವಲ್ಲ ಅದಕ್ಕೆ ಸುದೀರ್ಘ ಪ್ರಯತ್ನ ಸತತ ಸಾಧನೆ ಬೇಕು ನಮ್ಮ ಸುತ್ತಮುತ್ತ ಅಸಂಖ್ಯ ವಿಷಯಗಳು ಹರಡಿಕೊಂಡಿದೆ ಅವು ಎಂಥವರನ್ನ ಕ್ಷಣಾರ್ಥದಲ್ಲಿ ಸೆಳೆದು ಬಿಡುತ್ತವೆ ಹೀಗೆ ದುರ್ಬಲಗೊಂಡ ಮನಸ್ಸು ಅತ್ತ ಇತ್ತ ಹರಿದಾಡಿದಾಗ ನಮ್ಮ ಅಂತರಂಗದಲ್ಲಿರುವ ಶಾಂತಿಯ ದೀಪ ಹೊಯ್ತಾಡುತ್ತದೆ ಒಂದು ವೇಳೆ ದೀಪವು ನಂದಿ ಹೋದರೆ ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಏನೆಲ್ಲ ಅನಾಹುತ ಸಂಭವಿಸಬಹುದು ರಾವಣನು ಮಹಾರಾಜ ಲಂಕೆ ಆತನ ಸಾಮ್ರಾಜ್ಯ ಅದು ಭೂಮಂಡಲದ ಸ್ವರ್ಗವೇ ಸರಿ ರಾವಣನಿಗೆ ಮಹಾ ಸತಿ ಮಂಟೋದರಿ ಶೂರಧೀರ ಮಕ್ಕಳು ಒಲುಮೆಯ ಸಹೋದರ ವಿಧೇಯಕ ಪ್ರಜೆಗಳು ಸಿರಿ ಸಂಪದ ಸ್ಥಾನಮಾನ ಯಾವುದಕ್ಕೂ ಕೊರತೆ ಇರಲಿಲ್ಲ ಒಂದು ದಿನ ಸೀತೆಯನ್ನ ನೋಡ್ತಾನೆ ಮನಸ್ಸು ಹೊಯ್ದಾಡಿ ಸೀತೆಯನ್ನ ಹೊತ್ತು ತಂದ ರಾಮಾಯಣವಾಯಿತು ಲಕ್ಷಾಂತರ ಪ್ರಜೆಗಳು ರಕ್ತದ ಮಡುವಿನಲ್ಲಿ ಮುಳುಗಿ ಹೋದರು ಸೀತೆಯ ಸೌಂದರ್ಯವನ್ನ ಕಂಡು ರಾವಣನ ಮನಸ್ಸು ಹೊಯ್ದಾಡಿದ್ದು ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿಬಿಡುತ್ತೆ ಹೊಯ್ದಾಡುವುದು ಮನಸ್ಸಿನ ಸ್ವಭಾವ ಆದರೆ ಅದು ಅತಿಯಾದರೆ ಗತಿಗಡಿಸುತ್ತದೆ ದೊಡ್ಡ ಮನೆಯ ಒಂದು ಚೀಪುಗಲ್ಲು ಅಲುಗಾಡಿದರೆ ಇದೇನು ಮಹಾ ಎಂದು ನಾವು ಅಲಕ್ಷ್ಯ ಮಾಡಿಬಿಡುತ್ತೇವೆ ಆದರೆ ಒಂದು ಚೀಪುಗಲ್ಲು ಬೀಳುವಾಗ ತನ್ನ ಜೊತೆ ಮತ್ತೊಂದು ಕಲ್ಲನ್ನು ಕೆಡಕುತ್ತದೆ ಹೀಗೆ ಒಂದು ದಿನ ಮನೆಯೇ ನೆಲಸಮವಾಗಿ ಬಿಡುತ್ತದೆ ಮನುಷ್ಯ ಪ್ರಾರಂಭದಲ್ಲಿ ಒಂದೇ ಬಟ್ಟಲು ಸೆರೆಯನ್ನ ಮೋಜಿಗಾಗಿ ಕುಡಿಯುತ್ತಾನೆ ಅದು ಅವನ ಪ್ರಜ್ಞೆ ಕಳೆಯುತ್ತದೆ ಮತ್ತೊಂದು ಬಟ್ಟಲಿಗೆ ಕೈ ಹಾಕುತ್ತಾನೆ ಹೀಗೆ ಮುಂದುವರಿಯುತ್ತದೆ ಒಂದು ದಿನ ಅವನ ಹೊಲ ಮನೆ ಸಿರಿ ಸಂಪದ ಮಾನ ಮರ್ಯಾದೆ ಪ್ರಾಣ ಪ್ರಾಣ ಎಲ್ಲವೂ ಹೆಂಡದ ಹೊಳೆಯಲ್ಲಿ ತೇಲಿ ಹೋಗುತ್ತದೆ ಬಟ್ಟಲು ಸಣ್ಣದಾದರೂ ಅದು ಮಾಡುವ ಅನಾಹುತ ದೊಡ್ಡದು ಇದರರ್ಥ ಮನುಷ್ಯನು ಕಣ್ಣು ಕಿವಿ ಮುಚ್ಚಿಕೊಂಡು ಬದುಕಬೇಕು ಎಂದಲ್ಲ ನೋಡಿಯೂ ನೋಡದಂತೆ ಕೇಳಿಯೂ ಕೇಳದಂತೆ ಇದ್ದು ಬಿಡಬೇಕು ದೀಪವು ಸ್ವಲ್ಪ ಹೊಯ್ದಾಡಿದರೆ ದೀಪದ ಸೌಂದರ್ಯ ಇಮ್ಮಡಿಸುತ್ತದೆ ಹೊಯ್ದಾಟ ಅತಿಯಾದರೆ ಆರಿ ಹೋಗುತ್ತದೆ ರೆಂಬೆ ಕೊಂಬೆಗಳು ತೂಗಿ ತೆನೆಯುತ್ತಿದ್ದರೆ ಮರದ ಸೌಂದರ್ಯ ಹೆಚ್ಚುತ್ತದೆ ಅದು ಅತಿಯಾದರೆ ಮರವೇ ಬುಡಮೇಲಾಗುತ್ತದೆ ಹೀಗೆ ನಮ್ಮ ಮನೋದೀಪ ಅಥವಾ ಮನೋವೃಕ್ಷವು ಹಿತಮಿತವಾಗಿ ಹೊಯ್ದಾಡುತ್ತಿದ್ದರೆ ನಮ್ಮ ಶಾಂತಿಗೆ ಭಂಗ ಬರುವುದಿಲ್ಲ ಈ ಮಾತು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಈ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ನನ್ನ ಪೇಜನ್ನು ಫಾಲೋ ಮಾಡಿ